ನಮಸ್ತೆ. ಇವಾಗ ಸ್ಟೋರಿ ಕೇಳಿದಿರಿ. ಪಾತೆರ ಪೂತಲೆಕ ಇಪ್ಪೊಡು. ಈ ಸ್ಟೋರಿಯನ್ನು ಆಧಾರಿತವಾಗಿ ಬೇರೆ ಕ್ವಶನ್ ಆನ್ಸರ್ಸ್ ಮತ್ತು ಹೊಸ ಪದಗಳ ಅರ್ಥ ಇದನ್ನೆಲ್ಲ ವಿಶ್ಲೇಷಣೆ ಮಾಡುವ. ಸೊ ನೀವು ಅದಕ್ಕೆ ಆನ್ಸರ್ ಮಾಡಬೇಕು. ಓಕೆ, ಈಗ ಹೊಸ ಪದ ಅರ್ಥದಲ್ಲಿ ಹಳೆ ಪಾಠದಲ್ಲಿ ಹೇಳಿದ್ದೇನೆ, ಇವಾಗ ಅದನ್ನು ರಿಪೀಟ್ ಮಾಡ್ತೇನೆ. ಓಕೆ, ಹೊಸ ಪದಗಳ ಪೊಲಬು. ಪೊಲಬು ಅಂದರೆ ಅರ್ಥ, ಗುರ್ತ, ಪರಿಚಯ. ಪೊಲಬು ಮೀನಿಂಗ್. ಪೊಲಬು ಅಂದರೆ ಗುರ್ತ, ಪರಿಚಯ. ಇಂಟ್ರೊಡಕ್ಷನ್. ಓಕೆ, ಅದೇ, ಅದೇ ಅಂದರೆ ಕೋಣೆ, ಕೋಣೆ ಅಂದರೆ ರೂಮ್. ಓಕೆ, ದಿನನಿಚ್ಚೊ ಏಪೊಲ ಡೈಲಿ. ಪಿಸಿರ್ ಕೋಪ, ಆಂಗ್ರಿ, ಆಂಗ್ರಿ ಕೋಪ. ಬಡ್ಕ ಸಡನ್ಲಿ. ಬಡ್ಕ ಅಂದ್ರೆ ಹೊರೋಣೆ, ಬರೋಣೆ, ಹೊರೋಣೆ. ಸಡನ್, ಓಕೆ, ಸಡನ್ಲಿ. ಸೋಜಿಗ, ಸೋಜಿಗ ಅಚ್ಚಿರಿ, ಆಶ್ಚರ್ಯ, ವಂಡರ್, ವಂಡರ್. ಗುಜ್ಜೆ, ಪೆಲಕ್ಕಾಯಿ, jackfruit. Jackfruit, small small jackfruit. Okay, next. What is this?
ಓಕೆ, ಗುಜ್ಜೆಂಡ್ ಬಾಕ್ಯಾರ್ ಇಲ್ಲ ಬಾಕಿಲ್ದ ಕಂಡ is a paddy field, the nearby home, near to home. ಗುವೆಲ್, ಉಗ್ಗೆಲ್. ಉಗ್ಗೆಲ್, ಉಗ್ಗೆಲ್ ಅಂದ್ರೆ ಬಾವಿ. ಬಾವಿ ಅಂದ್ರೆ ಕೆರೆ. ಕೆರೆಗೆಲ್ಲ ಉಗ್ಗೆಲ್ ಅಂತ ಹೇಳೋದು. ಬಾವಿ, ಪಾಂಡ್. ಬಂಗ, ಕಷ್ಟ, ಡಿಫಿಕಲ್ಟಿ. ಓಕೆ, ಈಗ ಅಭ್ಯಾಸ ಮಾಡಿದಿರಿ. ಈಗ ಕ್ವಶನ್ ಆನ್ಸರ್. ಒಂಜಿ ವಾಕ್ಯೊಡು ಜವಾಬು ಕೊರ್ಲೆ. ಒಂದು ವಾಕ್ಯದಲ್ಲಿ ಉತ್ತರ ಕೊಡಿ. ಮಂಜಪ್ಪೆ ಬೆಂದಿನ ಪೂರ ದಾಯೆಗ್ ಮುಗಿಪೆಂದ್ ಪಂಡೆ? ಮಂಜಪ್ಪೆ ಬೆಂದಿನ ಪೂರ ದಾಯೆಗ್ ಮುಗಿಪೆಂದ್ ಪಂಡೆ? ಮಂಜಪ್ಪ ಗಳಿಸಿದ್ದು ಪೂರ, ದುಡಿದದ್ದು ಪೂರ ಯಾಕೆ ಮುಗಿಯಿತು ಅಂತ ಹೇಳಿದ. ಯಾಕೆ ಮುಗಿಯಿತು ಅದು ನೀವು ಆನ್ಸರ್ ಮಾಡಬೇಕು. ಮಂಜಪ್ಪೆ ಸೈಯರೆಂದು ಓಡೆಗ್ ಪೋಯೆ? ಮಂಜಪ್ಪೆ ಸೈಯರಗಂದು ಓಡೆಗ್ ಪೋಯೆ? ಓಡೆಗಂದ್ರೆ ಎಲ್ಲಿಗೆ, ಎಲ್ಲಿಗೆ ಹೋದ? ಮಂಜಪ್ಪೆ ಗುವೆಲ್ಲಾಗೆರೆ ತಯಾರಾನಗ ದಾದ ಆಂಡ್? ಮಂಜಪ್ಪೆ ಗುವೆಲ್ ಲಾಗ್ಯರೆ ತಯಾರಾನಗ ದಾದ ಆಂಡ್? ಏನಾಯ್ತು? ದಾದಂದ್ರೆ ಏನು, ಆಂಡ್, ದಾದ ಆಂಡ್. ದೈವಗು ಮಂಜಪ್ಪೆ ದಾದ ಕೊರುಂಡು? ದೈವವು ಮಂಜಪ್ಪಗ ದಾದ ಕೊರುಂಡು? ಓಕೆ, ದೈವ ಮಂಜಪ್ಪನಿಗೆ ಏನು ಕೊಟ್ಟಿತು? ಏನು ಕೊಟ್ಟಿತು ಹೇಳ್ಬೇಕು ನೀವು. ಮಂಜಪ್ಪೆ ಮೂಜನೆ ಕಲ್ಲು ದಕ್ನಗ ದಾದ ಆಂಡ್? ಮಂಜಪ್ಪ ಮೂರನೇ ಕಲ್ಲನ್ನು ಬಿಸಾಡಿದಾಗ ಏನು ಆಯಿತು? ತನಿಯಪ್ಪೆ ಏರ್? ತನಿಯಪ್ಪ ಯಾರು? ಏರು, ಯಾರು? ತನಿಯಪ್ಪೆ ದೈವೊ ಕೊರ್ನ ಕಲ್ಲನ್ನು ಪೆಲತ್ತ ಮರಕ್ ದಾಯೆ ದಕ್ಕೆ? ತನಿಯಪ್ಪೆ ದೈವೊ ಕೊರ್ನ ಕಲ್ಲನ್ನು ಪೆಲತ್ತ ಮರಕ್ ದಾಯೆ ದಕ್ಕೆ?
ತನಿಯಪ್ಪ ದೈವ ಕೊಟ್ಟ ಕಲ್ಲನ್ನು ಹಲಸಿನ ಮರಕ್ಕೆ ಯಾಕೆ ಬಿಸಾಕಿದ? ತನಿಯಪ್ಪೆ ಇಲ್ಲ ಬಾಕಿಲ್ಗ್ ಬನ್ನಗ ಆಯಗ್ ದಾದ ತೋಜಿಂಡ್? ತನಿಯಪ್ಪ ಮನೆಯ ಬಾಗಿಲಿಗೆ ಬರುವಾಗ ಅವನಿಗೆ ಏನು ತೋರಿತು? ರಡ್ಡ್ ವಾಕ್ಯೊಡು ಜವಾಬು ಕೊರ್ಲೆ. ಎರಡು ವಾಕ್ಯದಲ್ಲಿ ಜವಾಬು ಕೊಡಿ ಕೊರ್ಲೆ. ಮಂಜಪ್ಪೆ ಬನೊತ್ತ ದೈವೊಗು ದಾದಾಂದ್ ಪ್ರಾರ್ಥನೆ ಮಲ್ತೊಂಡೆ? ಮಂಜಪ್ಪ ಬನೊತ್ತ ದೈವದಲ್ಲಿ ದೈವ ಹತ್ರ ಏನಂತ ದಾದಾಂದ್ ಪ್ರಾರ್ಥನೆ ಮಲ್ತೊಂಡೆ? ಪ್ರಾರ್ಥನೆ ಮಾಡಿಕೊಂಡ. ಗುವೆಲ್ ಲಾಗ್ಯರೆ ಬತ್ತ್‍ನ ಮಂಜಪ್ಪಗ್ ದೈವ ದಾದ ಪಂಡ್ಂಡ್? ಬಾವಿಗೆ ಹಾರ್ಲಿಕ್ಕೆ ಬಂದ ಮಂಜಪ್ಪನಿಗೆ ದೈವ ಏನು ಹೇಳಿತು ಪಂಡ್ಂಡ್? ತನಿಯಪ್ಪೆ ಎಂಚಿನ ನರಮಾಣಿ? ತನಿಯಪ್ಪ ಯಾವ ತರದ, ಎಂಚಿನ, ಎಂಚಿನ ಪಂಡ ಏನು ಅಂತ, ಯಾವ ತರದ ನರಮಾಣಿ ಮನುಷ್ಯ, ನರಮಾಣಿ ಅಂದ್ರೆ ಮನುಷ್ಯ. ತನಿಯಪ್ಪಕ್ ದಾಯೆ ಸೋಜಿಗ ಆಂಡ್? ತನಿಯಪ್ಪನಿಗೆ ಯಾಕೆ ಆಶ್ಚರ್ಯ ಆಯಿತು? ಮಂಜಪ್ಪೆ ಬಜೀ ಹೆಡ್ಡೆ ಪಂಡದ್ ತನಿಯಪ್ಪಗ್ ದಾಯೆಗ್ ಎನ್ನಿಯೆ? ಮಂಜಪ್ಪೆ ಬಜೀ ಹೆಡ್ಡೆ ಪಂಡದ್, ಬರೀ ಹೆಡ್ಡೆ ಅಂತ ಹೇಳಿ ತನಿಯಪ್ಪನಿಗೆ ಯಾಕೆ ಅನಿಸಿತು? ದಾಯೆಗ್, ಯಾಕೆ? ಪಾತೆರ ಏಪೊಲ ದಾಯೆಗ್ ಪೂತ ಲೆಕ್ಕ ಇಪ್ಪೊಡು? ಪಾತೆರ ಮಾತು ಯಾವಾಗಲೂ ಯಾಕೆ ಹೂವಿನ ತರ ಇರಬೇಕು?
ಓಕೆ, ಯಾಕೆ ಹೂವಿನ ತರ ಇರಬೇಕು? ದೈವ ಕೊರ್ನ ಕಲ್ಲುಡ್ ಮಂಜಪ್ಪಗ್ ದಾಯೆಗಾದ್ ಫಲ ತಿಕ್ಕುಂಡು? ದೈವ ಕೊಟ್ಟ ಕೊರ್ನ ಕಲ್ಲುಡ್ ಕಲ್ಲಿನಲ್ಲಿ ಮಂಜಪ್ಪಗ್ ಮಂಜಪ್ಪನಿಗೆ ದಾಯೆಗಾದ್ ಯಾಕೆ ಯಾತಕ್ಕೋಸ್ಕರ ಅಂತ ಫಲ ಸಿಕ್ಕಿತು, ಫಲ ಫಲ ತಿಕ್ಕಂಡು ಸಿಕ್ಕಿತು. ಓಕೆ, ಈಗ ಬಿಟ್ಟು ಹೋದ ಸ್ಥಳವನ್ನು ಭರ್ತಿ ಮಾಡಿ. ಬಿಟ್ಟು ಹೋದ ಸ್ಥಳ ಮಾಯಕ, ಮಾಯಕ ಅಂದ್ರೆ ಮಾಯಾ, ಬಿಸತ್ತಿ ಅಂದ್ರೆ ಚಾಕು, ದೈವ ದೇವರು, ಮಡೆ ಕೈಟ್, ಮಡೆ ಕೈಟ್ ಎಂಜಲು ಕೈಯಲ್ಲಿ. ಮಂಜಪ್ಪೆ ಗುವೆಲ್ಗ್ ಲಾಗ್ಯರೆ ತಯಾರಾನಗ ಡ್ಯಾಶ್ ಮಿತ್ತ್ ಬತ್ತುಂಡು. ಮಂಜಪ್ಪ ಬಾವಿಗೆ ಹಾರ್ಲಿಕ್ಕೆ ತಯಾರಾದಾಗ ಡ್ಯಾಶ್ ಮೇಲೆ ಬಂತು. ಏನು ಮೇಲೆ ಬಂತು? ಉತ್ತರ ಕೊಡಬೇಕು. ಮೂಜಿ ಕಲ್ಲು ಕೊರ್ನ ದೈವೋ ಡ್ಯಾಶ್ ಆಂಡ್. ಮೂರು ಕಲ್ಲು ಕೊಟ್ಟ ದೈವ ಡ್ಯಾಶ್ ಆಯಿತು. ತನಿಯಪ್ಪೆ ಡ್ಯಾಶ್ ಕಕ್ಕೆ ದೇರಂದ್ ನಾಯಿ. ತನಿಯಪ್ಪೆ ಡ್ಯಾಶ್ ಕಕ್ಕೆ, ಕಕ್ಕೆ ಅಂದ್ರೆ ಏನು? ಕಾಗೆ. ದೇರಂದ್ ನಾಯಿ, ಕಾಗೆ ಹಾರಿಸಿದವ. ಉತ್ತರ ಹೇಳಬೇಕು ನೀವು. ಪೆತ್ತ ಕೆಯಿ ತಿನ್ಪುನ ತೂನಗ ತನಿಯಪ್ಪಗ ಬಂಜಿಗ್ ಡ್ಯಾಶ್ ಪಾಡಿಲೆಕ್ಕ ಆಂಡ್. ಪೆತ್ತ ಹಸು, ಕೆಯಿ ಪೈರು, ತಿನ್ಪುನ ತಿನ್ನುವ, ತೂನಗ ನೋಡುವಾಗ, ತನಿಯಪ್ಪಗ್ ತನಿಯಪ್ಪನಿಗೆ ಅವನಿಗೆ, ಬಂಜಿಗ್ ಬಂಜಿ ಅಂದ್ರೆ ಹೊಟ್ಟೆ, ಬಂಜಿ ಅಂದ್ರೆ ಹೊಟ್ಟೆ, ಬಂಜಿಗ್ ಡ್ಯಾಶ್ ಪಾಡಿಲೆಕ್ಕ ಆಂಡ್, ಪಾಡಿಲೆಕ್ಕ ಹಾಕಿದ ಹಾಗೆ ಆಯಿತು. ಓಕೆ, ಈಗ ಕೂಟುಗು ಸೇರಂದಿ ಪದಕ್ಕುಲೆನ್ ದೆತ್ತುದು ಬರಲೆ. ಕೂಟಗೆ ಸೇರಂದಿ ಪದ ಅಂದ್ರೆ not matching word. ನಾಲ್ಕು ಪದ ಇದೆ, ಅದು ಒಂದೇ ಜಾತಿಗೆ ಸೇರುವಂಥದ್ದು ಮತ್ತೆ ಬೇರೆ ಒಂದರಲ್ಲಿ ಸಂಬಂಧ ಪಡುವಂಥದ್ದು.
ಪದ ಇದೆ, ಅದನ್ನು ಗುರುತಿಸಬೇಕು. ಭೂತ, ದೈವ, ಸತ್ಯೋ, ದೇವೇರ್. ಇದರಲ್ಲಿ ಯಾವುದು ಜಾತಿಗೆ ಸೇರದ್ದು ಹೇಳಿ? ಭೂತ ಇದೆಲ್ಲ ಒಂದೇ. ಭೂತ, ದೈವ, ಸತ್ಯ ಇದೊಂದು ಕೆಟಗರಿ. ದೇವರ ಅಂದ್ರೆ ದೇವರು. ಭೂತ, ದೈವ, ದೇವರೆಲ್ಲ ದೇವರ ಹತ್ರ ಅದನ್ನು ನಂಬ್ತೇವೆ, ದೇವರಿಗಿಂತ ಸ್ವಲ್ಪ ಕೆಳಗೆ ಅಂತ. ಹಿಂದೆಲ್ಲ ಅಚೀವ್ ಮಾಡಿದವರು, ಕಾರ್ಣಿಕ ತೋರಿಸಿದವರು, ವೀರರು, ಅವರನ್ನೆಲ್ಲ ಅವರು ಗತಿಸಿದ ನಂತರ ಅವರನ್ನು ದೈವವಾಗಿ ನಂಬುವುದು. ಭೂತ, ದೈವ, ಸತ್ಯ ಇದರಲ್ಲಿ ದೇವರ ಜಾತಿಗೆ ಸೇರದ ಪದ. ಬಾಕ್ಯಾರ್, ಬೈಲು ಕಂಡ, ಮಜಲ್, ಗುಡ್ಡೆ. ಬಾಕ್ಯಾರ್, ಬೈಲು ಕಂಡ, ಮಜಲ್, ಗುಡ್ಡೆ. ಇದರಲ್ಲಿ ಯಾವುದು ಸೇರದ್ದು? ಗುಡ್ಡೆ. ಇದೆಲ್ಲ ಗದ್ದೆಗೆ, ಗದ್ದೆ ವರ್ಡ್. ಬಾಕ್ಯಾರ್ ಅಂದ್ರೆ ಬಾಗಿಲ ಹತ್ತಿರದಲ್ಲಿರುವ, ಮನೆಯ ಹತ್ತಿರದಲ್ಲಿರುವ ಕಂಡ ಅಂದ್ರೆ ಗದ್ದೆ. ಬೈಲು ಕಂಡ, ಬೈಲು, ಬೈಲು ಗದ್ದೆ, ಬೈಲಲ್ಲಿರುವ ಗದ್ದೆ. ಮಜಲ್, ಮಜಲ್ ಅಂದ್ರೆ ಸ್ವಲ್ಪ ಹೈಟ್ ಅಲ್ಲಿರುವಂತದ್ದು. ಮನೆಯ ಹಿಂದ್ಗಡೆ ಬೆಟ್ಟವನ್ನು ಕಡಿದು ಎಲ್ಲ ಮಾಡ್ತೇವಲ್ಲ, ಸ್ವಲ್ಪ ಹೈಟ್ ಆಗಿ ಮಜಲ್. ಗುಡ್ಡೆ ಅಂದ್ರೆ ಗುಡ್ಡ. ಸೊ ಇದು ಗುಡ್ಡ, not matching word, not related word. ಪೂ, ಕಾಯಿ, ಪುರ್ಪ, ಎಸಲ್. ಪೂ, ಕಾಯಿ, ಪುರ್ಪ, ಎಸಲ್. ಯಾವುದು? ಹೂ ಅಂದ್ರೆ ಹೂ, ಕಾಯಿ ಅಂದ್ರೆ ಕಾಯಿ, ಪುರ್ಪ, ಪುರ್ಪ ಅಂದ್ರೆ ಹೂ, ಎಸಲ್ ಎಸಳು. ಇದೆಲ್ಲ ಹೂವಿಗೆ ಸಂಬಂಧಪಟ್ಟದ್ದು. ಇದು ಕಾಯಿ. ಸೊ ಕಾಯಿ ಜಾತಿಗೆ ಸೇರದ ಪದ. ಬಿಸತ್ತಿ, ಆರತಿ, ಕಡಪತ್ತಿ, ತರ್ಕತ್ತಿ. ಓಕೆ, ಬಿಸತ್ತಿ, ಆರತಿ, ಕಡಪತ್ತಿ, ತರ್ಕತ್ತಿ. ಬಿಸತ್ತಿ ಚಾಕು, ಆರತಿ, ಆರತಿ ಅಂದ್ರೆ ಇದು ಮಂಗಳಾರತಿ, ಆರತಿ ಇದೆಯಲ್ಲ ಅದು. ಕಡಪತ್ತಿ ಕಡಿಯುವ ಕತ್ತಿ, ದೊಡ್ಡ ಕತ್ತಿಗೆ ಕಡಪತ್ತಿ ಅಂತ ಹೇಳೋದು, ಅದು ಕಡಿಲಿಕ್ಕೆ ಇರುವಂತದ್ದು. ತರ್ಕತ್ತಿ, ತರ್ಕತ್ತಿ ಅಂದ್ರೆ ಈ ಶೇಂದಿ ಕೊಯ್ಲಿಕ್ಕೆ ಮೇಲೆ ಹತ್ಬಿಟ್ಟು ಶೇಂದಿಯ ಕೊಂಬು ಬರುತ್ತಲ್ಲ, ಯಾವುದು ತಾಳೆ ಮರದ ಕೊಂಬು, ಅದನ್ನು ಕುಯ್ಲಿಕ್ಕೆ ಒಂದು ಕತ್ತಿ ಯೂಸ್ ಮಾಡ್ತಾರೆ, ಅದಕ್ಕೆ ತರ್ಕತ್ತಿ ಅಂತ ಹೇಳೋದು. ಅದು ಬೇರೆ ಬೇರೆ ಟೈಪ್ ಕತ್ತಿ ಇರುತ್ತೆ. ಪರ್ದತ್ತಿ, ಈಗ ಪೈರು ಕೊಯ್ಲಿಕ್ಕೆ ಇರುವಂತದ್ದು ಪರ್ದತ್ತಿ, ಮತ್ತೆ ಮೀನು ಕಡಿಲಿಕ್ಕೆ ಮೀನ್ದ ಕತ್ತಿ ಅಂತ ಏನೇನೊಂದು ತುಂಬಾ ಕತ್ತಿ ಇರುತ್ತೆ. ಗೆಜ್ಜೆ ಕತ್ತಿ ಅಂತ ಇರುತ್ತೆ, ಈ ಬಾಣಂತಿಯರಿಗೆ ಇಟ್ಕೊಳ್ತಾರೆ ಗೆಜ್ಜೆ ಕತ್ತಿ. ಆತರ ತುಂಬಾ ಕತ್ತಿಗಳಿವೆ, ನಂಗೆ ಜಸ್ಟ್ ಪರಿಚಯ ಇಲ್ಲ. ಇದರಲ್ಲಿ ಆರತಿ ಅನ್ನುವಂಥದ್ದು ಜಾತಿಗೆ ಸೇರದ ಪದ. ಈಗ ಭಾಷಾ ಚಟುವಟಿಕೆ. ಮಾದರಿ ಪದಲೆತ್ತ ಲೆಕ್ಕ ಬರೆಲೆ, ಮಾದರಿ ಪದದ ಲೆಕ್ಕ ಬರೆಲೆ, ಅದ್ರ ತರ ಬರೇರಿ ಅಂತ. ಓಕೆ, ಮಾದರಿ ಪದ. ಪನ್ಪಿನ ಆಯೆ, ಪನ್ಪಿನಾಯೆ. ಪನ್ಪಿನ ಅಂದ್ರೆ ಹೇಳುವುದು, ಆಯ್ ಅಂದ್ರೆ ಅವನು. ಸೊ ಪನ್ಪಿನಾಯೆ ಹೇಳಿದವನು. ಓಕೆ, ಹೇಳಿದವನು. ಕನ್ನಡದಲ್ಲಿ ಇದೇ ತರ ಮಾಡ್ತೇವಲ್ಲ ನಾವು. ತಿನ್ಪಿನ ಆಯೆ, ತಿನ್ಪಿನಾಯೆ. ಸ್ವಲ್ಪ ಒಂಜಿ ಏರ ತಿನ್ಪಿನಾಯೆ ಇಲ್ಲ ಏರಯೇ ತಿನ್ಪಿನಾಯೆ. ನಿನ್ನ ಮಾತ ಏರು ತಿನ್ಪಿನಾಯೆ, ಇಷ್ಟು ಬೇಯಿಸಿ ಹಾಕಿದ್ಯಾ, ಇದನ್ನು ಯಾರು ತಿನ್ನುವವ? ತಿನ್ಪಿನಾಯೆ. ಬೆನ್ಪಿನಾಯೆ, ಬೆನ್ಪು ಅಂದ್ರೆ ಕೆಲಸ ಮಾಡೋದು. ಆಯೆ ಬೆನ್ಪಿನಾಯೆ, ಕೆಲಸ ಮಾಡುವವ. ಯಾರು ಕೆಲಸ ಮಾಡುವವ ಸಿಗ್ತಾನೆ ಇವಾಗ? ಆತರ. ಏರು ಬೆನ್ಪಿನಾಯಿ ತಿಕ್ಕಬೇ ಕೆಲಸ ಮಾಡುವವ. ತೂಪಿನಾಯೆ, ತೂಪಿನ ಆಯೆ. ತೂಪುನ ಅಂದ್ರೆ ನೋಡುವುದು, ನೋಡುವವ. ಯಾರು ನೋಡುವವ ಈಗ? ಇದನ್ನೆಲ್ಲ ಯಾರು ನೋಡುವವ? ನಿನ್ನ ಮಾತ ಏರು ತೂಪಿನಾಯೆ. ಬರೆಪಿನ ಆಯೆ, ಬರೆಪಿನಾಯೆ, ಬರೆಪಿನ ಆಯೆ, ಬರೆಪಿನಾಯೆ. ಆಯೆ ಅಂದ್ರೆ ಆತ ಅಂತ. ಬರೆಪಿನಾಯೆ, ಬರೆಪುನ ಆಯೆ. ಏರು ಬರೆಪುನಾಯೆ ಉಲ್ಲ ಇತ್ತೆ ತಂಜಿ ಕವನ ಬರೆಯವಳು. ಏರು ಬರೆಪೆ, ಯಾರು ಬರೆಯುವವ? ಓಕೆ, ಇವಾಗ ಇರೆಟಿತ್ತಿ ಎದುರು ಪದಕುಲೆನ ದೆತ್ತದು ಹೊಂದಿಕೆ ಮಲ್ತದು ಬರೆಯಲೇ. ಇದಕ್ಕೆ ಹೊಂದಿಕೆ ಮಾಡಬೇಕು. ಇದು ವಿರುದ್ಧಾರ್ಥಕ ಪದ ಅಂತ ಕಾಣುತ್ತೆ, ನೋಡುವ. ಸರಿ, ಸರಿದು ವಿರುದ್ಧ ನೋಡುವ. ಸರಿ ತಪ್ಪು, ಸರಿ ತಪ್ಪು. ಸತ್ಯ ಸುಳ್ಳು. ಸಂತೋಷ, ಸಂತೋಷ. ಬೇಜಾರ್. ಸೈಪುನ ಬದುಕುನ ವಿರುದ್ಧ ಪದ. ಸೈಪುನ ಬದುಕುನ. ಉದರ್ಮೆ, ಉದರ್ಮೆ ಅಂದ್ರೆ ಉದಾಹರಣೆ, ಉದರ್ಮೆ. ಬುಲಾವಣೆ ಮುಚ್ಚುನೆ, ಬುಲಾವಣೆ ಮುಚ್ಚುನೆ. ನೆರಡೆ ಪುಗರ್ತೆ. ನೆರಡೆ ಅಂದ್ರೇನು?
ಬೈಯುವುದು. ಪುಗರ್ತೆ ಹೊಗಳುವುದು, ಹೊಗಳುವುದು ಅಂತ. ಈಗ ಮಾದರಿ ಪದತಲೆಕನೆ ಬರೆಲೆ. ಮಾದರಿ ಪದತಲೆಕನೆ ಬರೆಲೆ. ಗುಜ್ಜೆ ಪೆಲಕಾಯಿ, ಬೊಂಡ. ಗುಜ್ಜೆ ಅಂದ್ರೆ ಏನು? ಸಣ್ಣ ಪೆಲಕಾಯಿ, ಸಣ್ಣ ಹಲಸಿನಕಾಯಿ. ಬೊಂಡಕ್ಕೆ ಏನಾಗುತ್ತೆ ಇಲ್ಲಿ? ತೆಂಗಿನಕಾಯಿ. ತೆಂಗಿನಕಾಯಿಗೆ ತಾರಾಯಿ, ತಾರಾಯಿ. ಬಾಕ್ಯಾರ ಕಂಡ, ಬಾಕ್ಯಾರ ಕಂಡ, ಬಾಗಿಲ ಹತ್ತಿರ ಕಂಡ. ಪದವು, ಪದವು, ಪದವು ಎಂತ ಇದು ಎಂತ ಹೇಳುದಪ್ಪ? ಪದವು ಅಂದ್ರೆ ಖಾಲಿ ಇರುವ ಸ್ಥಳಕ್ಕೆ ಪದವು ಅಂತ ಹೇಳ್ತಾರೆ. ಮುಂಚೆ ದನಗಳೆಲ್ಲ ಮೇಯುತ್ತಿದ್ದ ಜಾಗ ಇತ್ತಲ್ಲ, ಮೇಯುತ್ತಿರುವಂತ ವಿಶಾಲವಾದ ಜಾಗ, ಅದನ್ನು ಪದವು ಅಂತ ಹೇಳೋದು. ಅದಕ್ಕೆ ಪದವಿಗೆ ಏನಂತ ಹೇಳ್ಬೋದು? ಮೈದಾನ, ಗೊತ್ತಿಲ್ಲ ಕರೆಕ್ಟಾಗಿ ನಂಗೂ ಗೊತ್ತಿಲ್ಲ, ಮೈದಾನ ಅಂತ ಹೇಳ್ಬೋದು. ಸಮಾನಾಂತರ ಪದ ಅಂತ ಹೇಳಬೇಕು. ಬಾಕ್ಯಾರ ಕಂಡ, ಬಾಕ್ಯಾರ ಅಂದ್ರೆ ಕಂಡ, ಪದವಂದ್ರೆ ಏನು? ಪದ ಅಂದ್ರೆ ಮೈದಾನ ಅಂತ ಹೇಳುವ ಸದ್ಯಕ್ಕೆ. ಓಕೆ. ಕೀ ಬಾರ್, ಕೀ ಅಂದ್ರೆ ಪೈರು, ಬಾರ್ ಅಂದ್ರೆ ಭತ್ತ, ಪೈರಲ್ಲಿ ಭತ್ತ ಇದೆ, ಪೈರಿಂದ ಭತ್ತ ಬರುತ್ತೆ. ಕಂಗು, ಕಂಗು ಅಂದ್ರೆ ಕಂಗು, ಅಡಿಕೆ ಮರ, ಕಂಗು, ಕಂಗು ಅಂತ ಹೇಳ್ತೇವಲ್ಲ, ಅದಕ್ಕೆ ಇಲ್ಲಿ ಕಂಗಲ್ಲಿ ಏನು ಸಿಗುತ್ತೆ? ಈಗ ಹೇಳಿದೆ ಅಡಿಕೆ. ಅರಿ ಮುಡಿ, ಅರಿ ಮುಡಿ. ಅರಿ ಅಂದ್ರೆ ಅಕ್ಕಿ, ಅಕ್ಕಿಯನ್ನು ಮುಡಿ ಕಟ್ಟೋದು. ಮುಡಿ ಗೊತ್ತಿರ್ಬೋದಲ್ಲ ನಿಮ್ಗೆ? ಅಕ್ಕಿಯನ್ನು ಮುಡಿಯಿಂದ ಅಂದ್ರೆ ಪ್ಯಾಕ್ ಮಾಡ್ತೇವೆ, ಒಂದು ಬೈ ಹುಲ್ಲೆಲ್ಲ ತಗೊಂಡು ಬೈ ಹುಲ್ಲಲ್ಲಿ ಒಂದು ರೌಂಡ್ ಆಕಾರದಲ್ಲಿ ಪ್ಯಾಕ್ ಮಾಡ್ತಾರೆ, ಅದು ಮುಡಿ ಅಂತ ಹೇಳೋದು, ಅಕ್ಕಿ ಮುಡಿ. ಹಾಗಾದ್ರೆ ಬೈಯನ್ನು ಕಟ್ಟಿದ್ರೆ ಏನಾಗುತ್ತೆ? ಬೈಯನ್ನು ಕಟ್ಟಿದ್ರೆ ಸೂಡಿ ಅಂತ ಹೇಳ್ತಾರೆ ಅದಕ್ಕೆ, ಬೈಯ ಸೂಡಿ ಅಂತ. ಅದನ್ನು ಕಟ್ಬಿಟ್ಟು ಒಂದು ಸೂಡಿ, ಅರಿ ಮುಡಿ, ಬೈತ ಸೂಡಿ. ಬೈಯನ್ನು ಕಟ್ಟಿದ್ರೆ ಬೈಸೂಡಿ ಅಥವಾ ಬೈತ ಮೊಟ್ಟೆ. ಮೊಟ್ಟೆ ಅಂದ್ರೆ ರಾಶಿ ಹಾಕುವುದಕ್ಕೆ ಬೈಯನ್ನು ಒಂದೇ ಕಡೆ ಮೊಟ್ಟೆ ಹಾಕಿ ರಾಶಿ ಹಾಕ್ತಾರೆ, ಬೈತ ಮೊಟ್ಟೆ. ಅದರ ಪದಗಳು. ಓಕೆ. ತಿರ್ತು ಕೊಡ್ತಿನ ಶಬ್ದಲೆಗ್ ರಡ್ಡ್ ರಡ್ಡ್ ಅರ್ಥಲು ಉಲ್ಲ, ಅವೇನು ಬರಲಿ. ಕೆಳಗೆ ಕೊಟ್ಟ ಶಬ್ದಗಳಿಗೆ ಎರಡೆರಡು ಅರ್ಥ ಇರುತ್ತೆ, ಅದನ್ನು ಬರೆಯಲಿ ಅಂತ. ಓಲೆ ಕಾಕಜಿ, ಓಲೆ ಕಾಕಜಿ ಅಥವಾ ಕೆಬಿತ್ತ ಪದ್ದೇಯಿ. ಓಲೆ ಅಂದ್ರೆ ಕನ್ನಡದಲ್ಲಿ ಅದೇ ಬರುತ್ತೆ, ಓಲೆ, ಕಾಗದದ ಓಲೆ, ಕಾಕಜಿ. ಮತ್ತೆ ಓಲೆ ಇದು ಕಿವಿಗೆ ಹಾಕುವಂತ ಕಿವಿ ಪದ್ದೆ, ಪದ್ದೆ ಅಂದ್ರೆ ಬಂಗಾರ, ಕಿವಿತ್ತ ಪದ್ದೆ. ಓಕೆ. ಉರ್ಕು, ಉರ್ಕುಗೆ ಎರಡು ಶಬ್ದ ಹೇಳಿ. ಉರ್ಕು ಒಸರುವುದು, ಉರ್ಕುವುದು. ಈಗ ಹಾಲು ಉಕ್ಕುತ್ತಲ್ಲ, ಉಕ್ಕುವುದಕ್ಕೆ ಉರ್ಕು ಅಂತ ಹೇಳುದು. ಮತ್ತೊಂದು ಉರ್ಕು, ಉರ್ಕು ಕಟ್ಟುನ, ಈ ತಾಯ್ತ ಕಟ್ತೇವಲ್ಲ, ತಾಯ್ತ, ಅದಕ್ಕೆ ಉರ್ಕು ಅಂತ ಹೇಳ್ತಾರೆ. ಉರ್ಕು ಒಂದು ಉರ್ಕು ಅಂದ್ರೆ ಉಕ್ಕುವುದು, ಇನ್ನೊಂದು ಉರ್ಕು. ಬರೆ, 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 ಬರೆ ಅಂದ್ರೆ ಒಂದು ಬರೆ, ಬರೆ ಇಳಿತಲ್ಲ, ಬರೆ, ಅದು ಕನ್ನಡದಲ್ಲಿ ಬರೆ ಅಂತ ಹೇಳ್ತಾರೆ. ಈಗ ಬಿಸಿ ಬಿಸಿ ಮಾಡಿಬಿಟ್ಟು ಬರೆ ಇಳಿತಲ್ಲ, ಅದು ಬರೆ ಅಂತ ಹೇಳ್ತಾರೆ. ಮತ್ತೊಂದು ಬೆಟ್ಟ, ಈ ಗುಡ್ಡ ಇರುತ್ತಲ್ಲ, ಗುಡ್ಡನ್ನು ಕಡಿದು ಮಾಡ್ತಾರಲ್ಲ, ಅದಕ್ಕೆ ಬರೆ ಅಂತ ಹೇಳ್ತಾರೆ. ಗುಡ್ಡ, ಕಿರಿದಾದ ಗುಡ್ಡಕ್ಕೆ ಬರೆ. ಕನ್ನಡ ಕರೆಕ್ಟ್ ಆಗಿ ವರ್ಡ್ ಸಿಗ್ತಾ ಇಲ್ಲ. ಬೆಟ್ಟದ ತಪ್ಪಲು ಒಂದು ಹೆಜ್ಜೆ, ಅದಕ್ಕೆ ಬರೆ ಅಂತ ಹೇಳೋದು. ಬರೆ ತಿರ್ತು ಬುರುಚಿ ಅಂದ್ರೆ ಬರೆಯಿಂದ ಕೆಳಗೆ ಡೀಪ್ ಆಗಿ ಬೀಳ್ಬೇಡ, ಅದು ಬರೆ. ಪೊರ್ತು, ಪೊರ್ತು, ಪೊರ್ತು ಅಂದ್ರೆ ಸಮಯ, ಪೊರ್ತು ಸಮಯ ಅಂತ ಹೇಳಿದ್ರೆ. ಮತ್ತೆ ಪೊರ್ತು ಕಂತುನ, ದಿನ, ಪೊರ್ತು, ಪೊರ್ತು ಗಂಟೆ. ಎರಡು ಶಬ್ದ ಇದೆ. ಒಂದು ಸಮಯಕ್ಕೆ ಸಂಬಂಧಪಟ್ಟದ್ದು ಪೊರ್ತು, ಇವಾಗ ಪೊರ್ತು ಎತ್ತಾಂಡ, ಇತ್ತೆ ಸಮಯ ಎತ್ತಾಂಡ. ಮತ್ತೊಂದು ಪೊರ್ತು ಮರ್ತೋಯ್ತು ನಂಗೆ ಇವಾಗ. ಪೊರಿತ್ತು ಅಂತಾರೆ. ಪೊರ್ತು ಅಂದ್ರೆ ಗಿಡವನ್ನು ಕೀಳುವುದು ಅಂತ, ಆ ಕೀಳುವುದು ಅಂತ ಹೇಳಿದ್ರೆ ಪೊರ್ತು ಅಂತ ಹೇಳುದು. ಪುರಿಪುನ, ಪೊರ್ತು, ಪೊರ್ತು ಅಲ್ಪ ಪಾಡೋಡು. ಕಿತ್ತು, ಕಿತ್ತು ವಿಷಯ, ಪೊರ್ತು ದಕ್ಕೊಡು, ಅದು ಶಬ್ದ. ಕುರಿ, ಕುರಿ, ಕುರಿ ಅಂದ್ರೆ ಕುರಿಗೆ ಪ್ರಾಣಿಗೆ ಹೇಳ್ತಾರೆ, ಕುರಿಗೆ ಕುರಿ ಅಂತಾನೆ ಹೇಳ್ತಾರೆ. ಮತ್ತೊಂದು ಈ ಕಜ್ಜಿ ಬೀಳ್ತಿಲ್ಲ, ದೊಡ್ಡ ಕಜ್ಜಿ ಇಲ್ಲಿ ರೌಂಡ್ ಆಗಿ ಅಥವಾ ಬ್ಯಾಕ್ ಅಲ್ಲಿ ಅಥವಾ ಮೈಗೆಲ್ಲ ಕಜ್ಜಿ ಬೀಳ್ತದೆ, ದೊಡ್ಡ ಕಜ್ಜಿ, ಅದು ರೌಂಡ್ ಆಗಿರುತ್ತೆ, ಒಳಗೆ ರೇಷೆ ಎಲ್ಲ ಬರುತ್ತೆ, ಅದಕ್ಕೂ ಕುರಿ ಅಂತಾನೆ ಹೇಳ್ತಾರೆ, ಕುರಿ ಅಂತ ಹೇಳ್ತಾರೆ ಅದಕ್ಕೆ. ಕುರಿ ಲಕ್ಕುನ.
ಮತ್ತೆ ಮತ್ತೊಂದು ಈ ಕುರಿ ಅಂತ ಹೇಳಿದ್ರೆ ಈ ಫಂಡ್ ಒಟ್ಟು ಮಾಡ್ತಾರಲ್ಲ, ಅದಕ್ಕೂ ಕುರಿ ಅಂತ ಹೇಳ್ತಾರೆ. ಕುರಿ ಕಟ್ಟೋಣ ಅಂತ. ಓಕೆ, ಬೊಳ್ಳಿ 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 ಬಾನೋಡು ನಂಕಿ ಬೊಳ್ಳಿ. ಬೊಳ್ಳಿ ಅಂದ್ರೆ ಬೆಳ್ಳಿನ ಹೌದು, ಅಥವಾ ಬೊಲ್ದು, ಬೊಲ್ದು ಕಲರ್ದನ್ನು ಬೊಳ್ಳಿ ಅಂತ ಹೇಳ್ತಾರೆ. ಬೊಳ್ಳಿ, ಬೊಳ್ಳಿ ಪೆತ್ತ, ಬಿಳಿ ಕಲರ್ನ ಪೆತ್ತಕ್ಕೆ ಬೊಳ್ಳಿ ಅಂತ ಹೇಳ್ತಾರೆ. ಅಂದ್ರೆ ಬೆಳ್ಳಿ ಅಂದ್ರೆ ಬಿಳಿ ಅಂತ, ಬೆಳ್ಳಿ. ಮತ್ತೊಂದು ನಕ್ಷತ್ರ, ನಕ್ಷತ್ರಗೂ ಬೊಳ್ಳಿ ಅಂತ ಹೇಳ್ತಾರೆ. ಬಿಳಿ ಕಲರ್ಗೆ ಬಿಳಿ ಕಲರ್ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬೊಳ್ಳಿ ಅಂತ ಹೇಳ್ತೇವೆ. ಅಯ್ಯ ಬೊಳ್ಳೆ, ಅಯ್ಯ ಬೊಳ್ಳಿ, ಬೊಳ್ಳೆ ನೆಂಡು, ಬೊಳ್ಳಿ ಕಲರ್ ಅಂದ್ರೆ ಬೊಳ್ಳಿ ಕಲರ್ ಅಂತ. ಮತ್ತೊಂದು ಬೆಳ್ಳಿ, ಬೆಳ್ಳಿ ಕನ್ನಡದ ಬೆಳ್ಳಿ ಸಿಲ್ವರ್, ಅದಕ್ಕೆ ಬೊಳ್ಳಿ ಅಂತ ಹೇಳ್ತಾರೆ. ಓಕೆ, ಇದು ಇಷ್ಟು ನಮ್ಮ ಕಥೆಯಿಂದ ಬಂದಂತಹ ಪಾತೆರ ಏಪೊಲ ಒತ್ತಲೆ ಕೈಪೊಡು ಪೂತಲೆ ಕೈಪೊಡು ಪಾತ್ರೆ ಏಪೊಲ ಪೂತಲೆ ಕೈಪೊಡು ಪಾಠದ ಕ್ವಶನ್ ಅಂಡ್ ಆನ್ಸರ್ಸ್ ಪದಾರ್ಥ. ಇದನ್ನು ಕಲಿತು ಸ್ವಲ್ಪ ನೀವು ಶಬ್ದಾರ್ಥ ಕಲಿತೀರ. Okay, thank you. Stop.